ಅತಲ ವಿತಲ ಸುತಲ ಮಹಾತಲ ರಸಾತಲ ತಲಾತಲ ಪಾತಾಳಗಳನ್ನು ಪಾದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ಅಡಿಟ್ಟರೆ ಬೆರೆಯುವುದು ಭೂಮಿ, ತಲೆ ಎತ್ತಲೆ ಬೆಚ್ಚುವುದು ಬಾನು, ಕೈ ಎತ್ತಲೆ ನಡಗುವುದು ಸೃಷ್ಟಿ. ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯಿಂದ ಪಾಲಿಸುತ್ತಿರುವಾಗ ಎಕ್ಕಶಿತ್ತನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನು ಬೆಳಗಬೇಕಾದ ನನ್ನ ಕುಮಾರ, ನನ್ನ ಆಶಾ ಜ್ಯೋತಿಯಿಂದ ನನ್ನ ಮನಸ್ಸಿಗೆ ನೆಮ್ಮದಿ ಇಲ್ಲೆಂದರೆ ಛೀ, ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ. ನಾನೇ ಸರ್ವಶಕ್ತನೆಂದುಕೊಂಡರೆ ಅದ್ಯಾವ ಶಕ್ತಿ ನನ್ನ ಎದುರಿಗೆ ನಿಂತು ಕಾಡುತ್ತಿದೆ. ಅದ್ಯಾವ ಶಕ್ತಿ ಪುತ್ರನನ್ನೇ ಶತ್ರುವಾಗಿ ಮಾಡಿದೆ. ಅದ್ಯಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ. ಅದ್ಯಾವ ಶಕ್ತಿ ನನ್ನ ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ. ಅವನೇ ಆ ದುಷ್ಟನೇ, ಆ ನನ್ನ ಕುಲವಾರಿಯಾದ ಹರಿಯದಕ್ಕೆಲ್ಲ ಕಾರಣ. ಎಲ್ಲವೋ ಹರಿ, ಕಪಟಿ, ವಂಚಕಿ, ಮಾಯಾವಿ, ಮೋಸಗಾರ. ನನ್ನ ಮಗನನ್ನು ಹಂದಿಯಂತೆ ಬಂದು ಕೊಂದೆ. ಈಗ ಈ ಸಿಂಹಕ್ಕೆ ಸಿಂಹವಾಗಿ ಬಂದಿರುವ ನನ್ನ ಮಗನ ಹೃದಯಂತಾರವನ್ನು ಒಕ್ಕು ಅವನ ತಲೆಯನ್ನು ಕೆಡಿಸಿ ಮನಬಂದೆ ನಡೆಸಿಕೊಳ್ಳುತ್ತಿರುವೆಯಾ? ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನೇ ಆಗಿದ್ದರೆ, ನನ್ನಂತ ನಿಜವಾದ ಗಂಡು ನೀನಾಗಿದ್ದರೆ ಬಾ, ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕೋಳನ್ನು ಮಾಲೆಯನ್ನು ಧರಿಸಿಕೊಳ್ಳದಿದ್ದರೆ ಆ ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ. ಕುಮಾರ ಪ್ರಹ್ಲಾದ, ಕಂದ, ಏಕಪ್ಪ ನಿನಗೆ ಈ ಹಠ? ಯಾವ ನಿನ್ನ ತಂದೆಯ ಹೆಸರನ್ನು ಕೇಳಿದ ಮಾತ್ರದಲ್ಲೇ ತ್ರಿಮೂರ್ತಿಗಳು ಗಡಗಡನೆ ನಡುಗುವರು. ಹೀಗಿರುವಾಗ ಕಾಣದ ಹರಿಯ ಮೇಲಿರೋ ಭಕ್ತಿ ಕಣ್ಣೆದುರಿಗಿರುವ ಈ ತಂದೆ ಮೇಲೆ ಕಪ್ಪ ಇಲ್ಲ. ಜನ್ಮ ಕೊಟ್ಟ ತಂದೆಗಿಂತ ಬೇರೊಬ್ಬ ದೇವನಿರೋನೆ?
ಇಲ್ಲವೇ?
ಇಲ್ಲ ಇಲ್ಲ, ನಾನಲ್ಲದೆ ಮತ್ತೊಬ್ಬ ದೇವನಿಲ್ಲೂ ಸಾಧ್ಯವಿಲ್ಲ. ಜಗತ್ತಿಗೆಲ್ಲ ನಾನೇ ಸರ್ವೇಶ್ವರ.
ತಂದೆ, ನೀವು ನನಗೆ ಜನ್ಮ ಕೊಟ್ಟವರು ನಿಜ. ಆದರೆ ನಿಮಗೆ ಜನ್ಮ ಕೊಟ್ಟವರು ಯಾರು?
ನನ್ನ ತಂದೆ ಕಶ್ಯಪ ಬ್ರಹ್ಮ.
ಅವರ ತಂದೆ?
ಚತುರ್ಮುಖ ಬ್ರಹ್ಮ.
ಅವರ ತಂದೆ? ಏಕೆ ತಂದೆ ಸುಮ್ಮನಾದೆ? ಆ ಬ್ರಹ್ಮನ ತಂದೆ ಯಾರು? ಯಾರಾದರೂ ಇರಲೇಬೇಕಲ್ಲವೇ? ಅವನೇ ಶ್ರೀಮನ್ನಾರಾಯಣ.
ನಾರಾಯಣ ನಾರಾಯಣ ಹರಿಹರ ಎಂದು ಕಂಡುಹಿಡಿದುಕೊಳ್ಳಿಲ್ಲ. ಎಲ್ಲಿದ್ದಾನೆ ನಿನ್ನ ಹರಿ? ತೋರಿಸು.
ಸಕಲ ಚರಾಚರ ವಸ್ತುಗಳಲ್ಲಿಯೂ ಇದ್ದಾನೆ, ಅವನಿಲ್ಲದ ಸ್ಥಳವೇ ಇಲ್ಲ.
ಸಕಲ ಚರಾಚರ ವಸ್ತುಗಳಲ್ಲಿ, ಸಕಲ ಚರಾಚರ ವಸ್ತುಗಳಲ್ಲಿ ಈ ಭೂಮಿಯಲ್ಲಿರುವನ?
ಅಲ್ಲಿಯೂ ಇದ್ದಾನೆ.
ಆಕಾಶದಲ್ಲಿ?
ಅಲ್ಲಿಯೂ ಇದ್ದಾನೆ.
ಬೆಂಕಿಯಲ್ಲಿ?
ಅಲ್ಲಿಯೂ ಇದ್ದಾನೆ.
ನೀರಿನಲ್ಲಿ?
ಅಲ್ಲಿಯೂ ಇದ್ದಾನೆ.
ಗಾಳಿಯಲ್ಲಿ?
ಅಲ್ಲಿಯೂ ಇದ್ದಾನೆ.
ನನ್ನಲ್ಲಿ?
ನಿಮ್ಮಲ್ಲಿಯೂ ಇದ್ದಾನೆ.
ನಿನ್ನಲ್ಲಿ?
ನನ್ನಲ್ಲಿಯೂ ಇದ್ದಾನೆ.
ನಿನ್ನಲ್ಲಿ ಇದ್ದರೂ ಇರಬಹುದು, ನಿನ್ನಲ್ಲಿ ಇದ್ದರೂ ಇರಬಹುದು. ಈ ಅರಮನೆಯಲ್ಲಿರುವನು?
ಇಲ್ಲಿಯೂ ಇದ್ದಾನೆ.
ಎಲ್ಲಿ ಎಲ್ಲಿ?
ಎಲ್ಲಿ ನೋಡಬೇಕೆಂದರೆ ಅಲ್ಲಿ.
ಎಲ್ಲಿ ನೋಡಬೇಕೆಂದರೆ ಎಲ್ಲಿ? ಎಲ್ಲಿ ನೋಡಬೇಕೆಂದರೆ ಎಲ್ಲಿ? ಈ ಕಂಬದಲ್ಲಿರುವನು?
ಅಲ್ಲಿಯೂ ಇದ್ದಾನೆ.
ಈ ಕಂಬದಲ್ಲಿ?
ಅಲ್ಲಿಯೂ ಇದ್ದಾನೆ.
ಈ ಕಂಬದಲ್ಲಿರುವನು?
ಅಲ್ಲಿಯೂ ಇದ್ದಾನೆ.
ಈ ಕಂಬದಲ್ಲಿ?
ಅಲ್ಲಿಯೂ ಇದ್ದಾನೆ.
ಅಲ್ಲಿಯೂ ಇದ್ದಾನೆ. ಇದ್ದರೂ ಇರಬಹುದು, ಇದ್ದರೂ ಇರಬಹುದು.
ಭಕ್ತಿ.